ರಾಜ್ಯ ರಾಜಕಾರಣ ಬಂದ್ರೆ ಫೋನ್ ಕದ್ದಾಲಿಕೆ ಮಾಡೋದು ಹೆಂಗೆ? ಫೋನ್ ಟ್ಯಾಪ್ ಅಂತೇಳಿ ಅಶೋಕ್ ಅವರು ಹೊಸದು ಹಾಕ್ಯಾರ ನಿನ್ನೆಯಿಂದ.
ಮತ್ತೆ ಸ್ಟಾರ್ಟ್ ಆಯ್ತು.
ಏನ್ ಆಗಿರ್ತದ ಅಂತ ಅನ್ಕೋತೀರ ನೀವು?
ಅಕ್ಕಾವು ಮಾಡ್ತಾರ ಅವರು ಭಾಳ ಮಾಡ್ಯಾರಂತವ್ರು. ಏನ ಬಿಜೆಪಿ ಅವ್ರು ಏನಾದ್ರಲ್ಲ, ಫೋನ್ ಕದ್ದಾಳಿಕೆ ಸಾಕಷ್ಟು ಐತಿ, ಇವತ್ತಿಗೂ ಐತೆ ಅವ್ರದ್ದು, ಇವತ್ತಿಗೂ ಮಾಡಿಸ್ತಾರ.
ಅಲ್ಲ, ಅವ್ರದ್ದು ಆಗ್ಯದ ಅಂತ ಹೇಳಿ ನಂದ ಆಗ್ಯದ ಅಂತ 6 ವರ್ಷಕ್ಕೆ ಹೇಳ್ತಾರೆ.
ಅಶೋಕ್ ಅಂದ ನಮ್ಗೆ ಗುರ್ತಿಲ್ಲ, ಅಶೋಕ್ ಅವ್ರ ಅಂತ ನನಗೆ ಗುರ್ತಿಲ್ಲ. ನಾನು ಯಾಕಂದ್ರೆ ನಾ 2-3 ದಿವಸ ಟೂರ್ ಹೋಗಿದ್ದೆ. ನಾ ಕಂಟಿನ್ಯೂ ಮುಂಜಾನೆ ಸ್ಟಾರ್ಟ್ ಆದ್ರೆ ನಾವು ಅಪ್ ಟು ನೈಟ್ 10 ಗಂಟೆ ಮಟನು ಕಂಪ್ಲೀಟ್ ಟೂರ್ಲಿದ್ದೆ.
ಅವ್ರದ್ದು ಆಗಿದೆ, ಕಾಂಗ್ರೆಸ್ ಮಾಡಿಸ್ತಾ ಇದಾರ ಅಂತ.
3-4 ಜಿಲ್ಲಾ ಟೂರ್ ಮುಗಿಸಿದೆ ನಾನು. ಹಂಗಾಗಿ ನಮ್ಮ ಕಾಂಗ್ರೆಸ್ ನಿನ್ನೆ ಯಾಕೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಸಮೀಪದಲ್ಲಿ ಬರ್ತಾ ಇದಾವೆ. ಹಂಗಾಗಿ ನಾವು ಬೆಲ್ಗಾಂ ಡಿಸ್ಟಿಕ್ ಆಗಲಿ, ಚಿಕ್ಕೋಡಿ ಭಾಗ ಆಗಲಿ, ಆಮೇಲೆ ನಿನ್ನ ಬಿಜಾಪುರ, ಬಾಗಲಕೋಟೆ 4 ಡಿಸ್ಟಿಕ್ಗಳನ್ನು 3 ದಿವಸ ನಾವು ಕಂಪ್ಲೀಟ್ ಮಾಡೇವಿ. ಏನು ನಮ್ಮ ಮಂಡ್ಯ ಮಂಗಳಗಟ್ಟಿ ಜನ ನಂಗೆ ಹೇಳ್ತಾ ಇದ್ರು, ಮತ್ತೆ ಸರ್ವೆ ಏನೋ ಸ್ಟಾರ್ಟ್ ಮಾಡ್ಯಾರಂತ. ಇಷ್ಟು ದಿನ 7-8 ವರ್ಷದಿಂದ ಬಂದಿರಲಿಲ್ಲ ಅವರು, ಹಿಂದೆ ಮಾಡಿದ್ರು ಅವ್ರು ಸರ್ವೆ, ಒಂದು 10 ವರ್ಷದಿಂದ ಮಾಡಿದ್ರು ಅವ್ರು ಸರ್ವೆ. ಆ ಟೈಮಲ್ಲಿ ನನ್ನ ಜೊತೆನೂ ಬಂದು ಮಾತಾಡಿದ್ರು ಅವಾಗ ನಮ್ಮ. ಬಟ್ ಈಗೇನೋ ಮತ್ತೆ ಸರ್ವೆ ಸ್ಟಾರ್ಟ್ ಆಗಿದೆ ಅಂತ ಹೇಳಿ news.
ಅದು GSI ಮಾಡ್ತಾನೆ ಇದೆ ಸರ್. ಅವ್ರು ನಿರಂತರ 6 ತಿಂಗಳು ಒಂದು ವರ್ಷಕ್ಕೆ ಮಾಡ್ತಾನೆ ಇರ್ತಾರೆ ಸರ್.
ಇಲ್ಲ ಈಗ ಬಂದಿರಲಿಲ್ಲ, ಈಗ ಒಟ್ಟ ಬಂದಿರಲಿಲ್ಲ.
ಸರ್ವೆ ಆಫ್ ಇಂಡಿಯಾ
ಈಗ ಒಂದು 5-6 ವರ್ಷದ ನಂತರ ಬಂದಿರಲಿಲ್ಲ ಅವ್ರು. ಎಲ್ಲ ಈಗ ಬಂದಾರ, ಮತ್ತೆ
ಸರ್. ಈಗ ಹನಿ ಟ್ರ್ಯಾಪ್ ಅನ್ನು CBI ಕೊಡಬೇಕು ಅಂತ ಆಗ್ರಹ
ಬಂದಿದ್ದಿಲ್ಲ. ಅಲ್ಲ, ನನಗೆ ಗೊತ್ತಿಲ್ಲ, ಆ ವಿಚಾರ ನಾನು ನೋಡೇ ಇಲ್ಲ, ಅದ್ರ ಬಗ್ಗೆ ನನಗೇನು ಮಾಹಿತಿನೇ ಇಲ್ಲ.
ಅಲ್ಲ, ಅನಿಸ್ತದ CBI ಕೊಡ ಸದಾ.
ಸದನದೊಳಗೆಲ್ಲ ದೊಡ್ಡ ಸುದ್ದಿ ಆಯ್ತು.
ಏನು CBI ಏನು ಕೊಡುವಂತ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಪೊಲೀಸ್ ಅಧಿಕಾರಿಗಳು ಒಳ್ಳೊಳ್ಳೆ ಅಧಿಕಾರಿಗಳು ಅದಾರ. ನಮ್ಮವ್ರು ಕೂಡ ಅದನ್ನೇನು ಅದನ್ನ ನಿಭಾಯಿಸುವಂತ ಕೆಪಾಸಿಟಿ ಇದ್ದಂತ ಅವ್ರಿಗಿಂತ ಜಾಸ್ತಿ ನಿಭಾಯಿಸುವಂತ ಕೆಪಾಸಿಟಿ ನಮ್ಮ ಅಧಿಕಾರಿಗಳು ಅದಾರ.
ಹನಿ ಟ್ರ್ಯಾಪ್ ಅಷ್ಟರ ಮಟ್ಟಿಗೆ ಸರಿ ಅಂತಂದ್ರೆ ಈ ಮೊದಲು ಕೂಡ ಒಂದು ಟೈಮ್ ಇದು ಕೇಳಿ ಬಂದಿತ್ತು, ಈ ಪಕ್ಷದಲ್ಲಿ ಕೂಡ ಅದೇ ಪಕ್ಷದ ಸಚಿವರು ಮಾಡ್ತಾ ಇದ್ದಾರೆ.
ಅಲ್ಲ, ಸರಿ ಅಲ್ಲ ಅದು ವ್ಯವಸ್ಥೆ. ಯಾಕಂದ್ರೆ ರಾಜಕಾರಣ ವ್ಯವಸ್ಥೆಯಲ್ಲಿ ಇಂಥವನ್ನೆಲ್ಲ ಸಣ್ಣ ಮಟ್ಟದ ಕೀಳುತನದ ಒಂದು ರಾಜಕಾರಣ ಅನ್ಸುತ್ತೆ. DK Shivakumar ಸಂವಿಧಾನ ಪರ ಇದ್ದಂಥವ್ರು, DK Shivakumar ಅವರು ಸಂವಿಧಾನದ ವಿರುದ್ಧ ಇದ್ದಂಥವ್ರಲ್ಲ. ಯಾವತ್ತೂ DK Shivakumar ಸಂವಿಧಾನದ ಪರ ಹೋರಾಡೋರು. ಮೊನ್ನೆ ನೀವು ಗಾಂಧಿ ನಮ್ದು 100 ವರ್ಷದ ಇದನ್ನ ನೋಡಿದ್ರಿ, ಗಾಂಧಿ ಭಾರತ್. ಗಾಂಧಿ ಭಾರತಲ್ಲಿ ತಾವು ನೋಡಿದ್ರಿ, ಗಾಂಧಿ ಭಾರತಲ್ಲಿ DK Shivakumar ಅಂತ ಸ್ಲೋಗನ್ ಬರ್ದು ಹಾಕಿದ್ರು. DK Shivakumar ಅದು ಯಾಕೆ ಹೇಳ್ತಾರೆ ಆ ಮಾತು? DK Shivakumar ಬರಕ್ ಸಾಧ್ಯನೇ ಇಲ್ಲ. ಯಾಕಂದ್ರೆ DK Shivakumar ಯಾವತ್ತೂ ಸಂವಿಧಾನ ಪರ ಇದ್ದಂಥವ್ರು.
ಸರ್, ಈಗ ತಾವು ಕೂಡ ಈ ಮೊದಲು ಹೇಳಿದ್ರಿ ಸರ್, ಮಾರ್ಚ್
ಅನ್ನೋ ಅಂದ್ರೆ ಬಜೆಟ್ ಮುಗಿದೈತಿ, ನೋಡು, ಕಾಯ್ದು ನೋಡೋಣ ನಮ್ಮ ಹೈಕಮಾಂಡ್ ಏನ್ ಮಾಡುತ್ತೆ ಅನ್ನೋದು ಒಂದೇದ್ದು. ಇದ್ರ ಜೊತೆಗೆ ಎಲ್ಲ ಕೆಲಸ ಸಂತಸ ಸುದ್ದಿ ಅಂದ್ರೆ ನಮ್ಮ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ, ಮೊನ್ನೆ ನಮ್ಮ ಅಸೆಂಬ್ಲಿ ನಡೆದಂತ ಟೈಮಲ್ಲಿ ಏನ್ ನಾವು ಮೊರಾರ್ಜಿ ಶಾಲೆಗಳನ್ನ ಸ್ಟಾರ್ಟ್ ಮಾಡಿದ್ವಿ ನಾವೆಲ್ಲ. ಯಾಕಂದ್ರೆ ಬಹಳ ಕಷ್ಟಪಟ್ಟು ನಾವೆಲ್ಲ ಅಷ್ಟೆಲ್ಲ ಸ್ಕೂಲ್ಗಳನ್ನ ಕಟ್ಟಿದ್ದೆ. ನನ್ನ ಕ್ಷೇತ್ರದಲ್ಲಿ 5 ಶಾಲೆಗಳನ್ನ ಕಟ್ಟಿನ, 5-6 ಶಾಲೆಗಳನ್ನ ಕಟ್ಟಿನಿ. ಬಟ್ ಅದರ ಪರಿಸ್ಥಿತಿ ನಾ ಅಬ್ಸರ್ವ್ ಮಾಡುವಂತ ಟೈಮಲ್ಲಿ ನಮ್ಮ ಮಕ್ಕಳಿಗೆ ಅಲ್ಲಿ ಯಾವುದು ಅಡ್ಮಿಷನ್ ಸಿಗದಂತ ವ್ಯವಸ್ಥೆ ನಾವು ನೋಡ್ಕೊತ ಬಂದಿದ್ದು ಇಷ್ಟು ದಿವಸ. ನಾವಿಷ್ಟೆಲ್ಲ ಕಷ್ಟಪಟ್ಟು ನಮ್ಮ ಜಾಗ ಕೊಟ್ಟು ನಾವು ಬಿಲ್ಡಿಂಗ್ ಅಷ್ಟ ಕೋಟ್ಯಾಂತರ ದುಡ್ಡು ಖರ್ಚು ಮಾಡಿ ಬಿಲ್ಡಿಂಗ್ ಕಟ್ಟಿಸಿ ಇವತ್ತಿಗೂ ನಮ್ಗೆ ಯಾವುದು ಸಿಗಲಾರಂತ ವ್ಯವಸ್ಥೆ ನಾವು ನೋಡಿದ್ವಿ. ಆದ್ರೆ ಇವತ್ತ ಆದ್ರೆ ಇವತ್ತು ನಾವು 75% ನಮ್ಮ ಕ್ಷೇತ್ರದ ಮಕ್ಕಳಿಗೆ ಇಡೀ ರಾಜ್ಯಕ್ಕೆ ಬರ್ತಿದ್ದು ನಾವು ಮಾಡಿದಂಥದ್ದು. ಇಡೀ ರಾಜ್ಯಕ್ಕೆ 75% ಮಕ್ಕಳು ನಮ್ಮ ಕ್ಷೇತ್ರದ ಮಕ್ಕಳಿಗೆ ಫಸ್ಟ್ ಕೊಟ್ಟು 25% ಹೊರಗಿನ ಮಕ್ಕಳಿಗೆ ಕೊಡುವಂತ ವ್ಯವಸ್ಥೆ ಅಲ್ಲ. ನಿಜವಾಗಿಯೂ ನಮ್ಮ ಮುಖ್ಯಮಂತ್ರಿಗಳ ಅಭಿನಂದನೆ ಸಲ್ಲಿಸ್ತೀನಿ. ಇದು ಬಹಳ ದೊಡ್ಡ ಕೆಲಸ. ನಾವು ನಮ್ಗೆ ಇವತ್ತು ನಮ್ಗೆ ಆಗಿ ನಮ್ಮ ಅಷ್ಟಲ್ಲ, ಎಲ್ಲ ಶಾಸಕರ ಕ್ಷೇತ್ರ ಕೂಡ ಅನುಕೂಲ ಆತ ಅಂತ ಮಾತಾಡ್ತೀನಿ. ಸೇಮ್ ಅದೇ ರೀತಿ ಹಾಸ್ಟೆಲ್ಗಳು ಸತ್ಯಕ್ಕೆ ಹಾಸ್ಟೆಲ್ ಸೇಮ್ ಇತ್ತು ಪರಿಸ್ಥಿತಿ. ಯಾಕಂದ್ರೆ ಹಾಸ್ಟೆಲ್ ಕಮಿಟಿ ಚೇರ್ಮನ್ ನಾನೇ ಇರ್ತೀನಿ. ಬಟ್ ಆದ್ರೆ ಯಾವ ನಮ್ಮ ಕ್ಷೇತ್ರದ ಮಕ್ಕಳಿಗಾಗ್ಲಿ ನಮ್ಮ ಜಿಲ್ಲೆ ಮಕ್ಕಳಿಗಾಗ್ಲಿ ಕೊಡಕ್ ಆಗ್ತಾನೆ ಇರಲಿಲ್ಲ. ಬಟ್ ಈಗ ನಮ್ಮ ಜಿಲ್ಲೆಗೆ 75% ಮಾಡೇವಿ, ಔಟ್ ಆಫ್ ಡಿಸ್ಟ್ರಿಕ್ಟ್ 25% ಮಾಡೇವಿ. ಹಿಂಗಾಗಿ ನಮ್ಮ ನಮ್ಮ ಕ್ಷೇತ್ರ, ಆಮೇಲೆ ನಮ್ಮ ನಮ್ಮ ಭಾಗ, ನಮ್ಮ ಜನ ಇವತ್ತು ವಿದ್ಯಾವಂತರಾಕ ಅನುಕೂಲ ಆಕೈತೆ ಅನ್ನುವಂಥ ಮಾತು ಕೂಡ ಹೇಳಕ್ ಇಷ್ಟಪಡ್ತೀನಿ. ನೀವು ಯಾರೋ ಹನುಮಂತಪ್ಪ ಹಸ್ತ ನನ್ನ ಫೋನ್
ಮೀಟಿಂಗ್ ನೀರಿಂದು ಅದೆಲ್ಲ ಏನ್ ಚರ್ಚೆ?
ಇಲ್ಲ ಓವರ್ ಆಲ್, ಯಾಕಂದ್ರೆ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟ್ ರೋಡ್ಸ್ ಆಗಲಿ, ಯಾಕಂದ್ರೆ ಇನ್ನು ಮಳೆಗಾಲ ಸ್ಟಾರ್ಟ್ ಆಗುತ್ತೆ. ಮಳೆಗಾಲ ಸ್ಟಾರ್ಟ್ ಆಗುವಂತ ವೇಳೆಯಲ್ಲಿ ಈಗ ಎಷ್ಟು ಸ್ಪೀಡ್ ಅಪ್ ಆಗಿ ನಾವು ಕೆಲಸ ಮಾಡ್ಕೊಂತೀವಿ. ಆಮೇಲೆ ರಸ್ತೆ ಕಾಮಗಾರಿಗಳಾಗ್ಲಿ, ಒಂದ್ಸಲ ಮಳಿ ಸ್ಟಾರ್ಟ್ ಆತಂದ್ರೆ ನಾವು ಬಹಳ ಕೆಲಸ ಕುಂಠಿತ್ ಬಂದ್ಬಿಡ್ತಾವ, ಆಮೇಲೆ ಕೆಲಸ ಮಾಡಕ್ಕೂ ಆಗಲ್ಲ ಟೈಮಲ್ಲಿ. ಅದಕ್ಕೆಲ್ಲಾನು ಸ್ಪೀಡ್ ಅಪ್ ಮಾಡಕ್ ನಾವು ಇವತ್ತು ಮೀಟಿಂಗ್ ಕರೆದಿದ್ವಿ. ಯಾಕಂದ್ರೆ ನಮ್ಮಲ್ಲಿ ಈಗಾಗಲೇ ನೀರಿನ ಕೂಡ ಅಷ್ಟೊಂದು ದೊಡ್ಡ ಬೋಲ, ಬಟ್ ನೀರಿನ ಅಲ್ಲಲ್ಲೇ ಅಬೋವ್ ಸ್ಟಾರ್ಟ್ ಆಗ್ಯಾವ. ಕೆಲವೊಂದ್ ಕಡೆ ಬೋರ್ವೆಲ್ ಫೇಲ್ಯೂರ್ ಆತಾವ. ಯಾಕೆ ಹಿಂಗಾಗಿ ಬೋರ್ವೆಲ್ಗಳ ಬಗ್ಗೆ ಅದನ್ನ ಸಪ್ರೇಟ್ ಮೀಟಿಂಗ್ ಐತಿ. ವಾಟರ್ ಸಪ್ಲೈ ಐತಲ್ಲ, ಈವ್ನಿಂಗ್ ಇಟ್ಟಿವಲ್ಲ ಮೀಟಿಂಗ್, ಸಿಟಿ ಪ್ಲಸ್ ರೂರಲ್ ಎರಡು ಸೇರಿ ಈಗ ಮಧ್ಯಾಹ್ನ 4 ಗಂಟೆ ಮೇಲೆ ಕುಡಿ ನೀರಿನ ಬಗ್ಗೆ ಮೀಟಿಂಗ್ ಇಟ್ಟೇವೆ. ಬಟ್ ಈಗ ನಾವು ಪ್ರಾರಂಭ ಮಾಡಿದ್ದು ರೋಡ್ಸ್ದು, ಆಮೇಲೆ ಕಾರ್ಪೊರೇಷನ್ ಇರುವಂತ ಎಲ್ಲ ಕಾರ್ಪೊರೇಷನ್ ಲಿಮಿಟ್ಸ್ ನಲ್ಲಿ ಬರುವಂತ ಡ್ರೈನ್ಗಳು, ಎಲ್ಲ ಗಟರ್ಗಳನ್ನ ಇವತ್ತು ಅವೆಲ್ಲ ಸಿಲ್ಟಪ್ ಆಗಿದ್ನ ಸಿಲ್ಟ್ ತೆಗೆಯುವಂಥದ್ದು ಬಹಳ ಅವಶ್ಯಕತೆ ಐತೆ. ಇವತ್ತು ಸಾಕಷ್ಟು 3-3 4-4 ಫುಟ್ ಮಟನು ಸಿಲ್ಟಪ್ ಆಗ್ಯಾವ ಒಂದೊಂದು ಗಟರ್ಗಳು. ಅವನ್ನ ತಕ್ಷಣ ಅದಕ್ಕೆ ಇಮಿಡಿಯೇಟ್ ಸಿಲ್ಟ್ ತೆಗೆದು ಎಲ್ಲ ಗಟರ್ಗಳು ಅಂದ್ರೆ ನಮ್ ಫ್ಲಡ್ಡಿಂಗ್ ಆಗುವಂಥದ್ದು ಬಹಳ ಕಮ್ಮಿ ಆಗುತ್ತೆ. ಇಲ್ಲ ಡ್ರೈನ್ ಅರ್ಧ ತುಂಬಿಟ್ಟಿದ್ವು ಅಂದ್ರೆ ಅರ್ಧ ನೀರು ಮತ್ತೆ ಹೊರಗೆ ಬರುವಂತ ವ್ಯವಸ್ಥೆ ಆಗುತ್ತೆ. ಅದಕ್ಕೆ ಅವನ್ನೆಲ್ಲ ಸಿಲ್ಟಪ್ ಮಾಡುವಂತ ವ್ಯವಸ್ಥೆಗೆ ಇವತ್ತು ಸಿಲ್ಟಿಂಗ್ ಸ್ಟಾರ್ಟ್ ಮಾಡಕ್ಕೆ ಹೇಳಿ. ಇಲ್ಲ, ಬಜೆಟ್ ಅಲ್ಲಿ ಸ್ಪೆಷಲ್ ಆಗಿ ಗ್ರಾಂಟ್ ಅಂತ ನಮ್ಮ ನಮ್ಮ ಏರಿಯಾಕ್ಕೆ ಏನು ಬಂದಿಲ್ಲ. ನಾವು ಈಗಾಗಲೇ ಇದನ್ನ ಮುಖ್ಯಮಂತ್ರಿಗಳ ಜೊತೆನೂ ಮಾತಾಡಿದ್ವಿ. ನಮ್ಗೆ ಹೆಚ್ಚಿನ ಅನುದಾನ ನಮ್ಗೆ ಹಾಕಿ ಕೊಡ್ತೀವಿ ಅನ್ನುವಂಥ ಮಾತು ಕೂಡ ನಮ್ಗೆ ಪ್ರಾಮಿಸ್ ಮಾಡ್ಯಾರ ಎಲ್ಲರಿಗೂ. ನಮ್ಮ ಭಾಗದ ಎಲ್ಲ ಶಾಸಕರು ಕೂಡ, ಎಸ್ಪೆಷಲಿ ಕಿತ್ತೂರು ಕರ್ನಾಟಕದಲ್ಲಿದ್ದಂಥ ಶಾಸಕರಿಗೆ, ಯಾಕಂದ್ರೆ ಹೈದರಾಬಾದ್ ಕರ್ನಾಟಕ ಅವ್ರಿಗೆ ಆಗಲೇ 5,000 ಕೋಟಿ ದುಡ್ಡನ್ನ ಅವ್ರಿಗೆ ಇಟ್ಟರು, 5,000 ಕೋಟಿ. ಆಮ್ಯಾಗ ಹಲವಾರು ದೊಡ್ಡ ದೊಡ್ಡ ಕಾಮ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೊಟ್ಟಾರ. ನಮ್ಮ ಭಾಗದಲ್ಲಿ ವಿಶೇಷವಾಗಿ ನಮಗೆ ಕೊರತೆ ಅನ್ಸೈತಿ. ಬಟ್ ಇದನ್ನ ನಮಗೆ ಮುಖ್ಯಮಂತ್ರಿಗಳು ಸರಿಪಡಿಸ್ಕೊಡ್ತೇನೆ ಅಂತ ಹೇಳ್ಯಾರ. ಅವ್ರು ಇದಕ್ಕೆ 8,000 ಕೋಟಿ ನಾ ಇಟ್ಕೊಂಡಿನಿ. ಆ 8,000 ಕೋಟಿಲಿ ನಿಮ್ಮೆಲ್ಲರಿಗೂ ನಾ ಬ್ಯಾಲೆನ್ಸ್ ಮಾಡ್ತೇನೆ ಅನ್ನುವಂಥ ಮಾತನ್ನ ಹೇಳ್ಯಾರ. ಯಾಕಂದ್ರೆ ನಮ್ದು ವಿಶೇಷವಾಗಿ ಈ ಸಲ ನಮ್ಮ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಈಗ ಬಜೆಟ್ ಅಲ್ಲಿ ಕೂಡ ನಮ್ಗೆ ಈಗ ಇದು ಅಧಿವೇಶನದಲ್ಲಿ ಬಜೆಟ್ ಅಧಿವೇಶನ ಅನೌನ್ಸ್ ಕೂಡ ಆತ್ ನಮ್ಗೆ. ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ಚೇಂಜ್ ಆತಂದ್ರೆ ಅವಾಗ ನಮ್ಗೆ ಕನಿಷ್ಠ ನಮ್ಮ ಅಭಿವೃದ್ಧಿ ಕೂಡ ನಮಗೂ ಒಂದ್ 200 ಕೋಟಿ 100 ಕೋಟಿ ಅಂತ ನಾ ಕೇಳೀನಿ. ಈಗ ಈ ಸಲ 100 ಕೋಟಿ ಯಾರ ಕೊಡ್ರಿ ಅಂತ ಕೇಳೀನಿ, ನಮಗ್ 100 ಕೋಟಿ ಕೊಡ್ಬೋದು ಈ ಸಲ. ಮಹಾನಗರ ಪಾಲಿಕೆ ಅಂದಾಗ ಅದ್ರ ಕತೆ ಮುಗಿಸಿ ಸಮಾಪ್ತಿ ಮಾಡಿದಾರ ಯಾರು ಬಿಜೆಪಿ ಅವ್ರ ಏನ್ ಹೇಳಕತ್ತಾರಲ್ಲ ಮಾಡಿದ್ರ ಅದ್ ಮಾಡಿದವ್ರು ಯಾರು ಯಾವಾಗಿಂದು ಒಂದ್ ಸ್ವಲ್ಪ ತೆಗೀರೋದು ಹೊರಗೆ.
ಯಾವಾಗ ಮಾಡಿದ್ದು? ಇವತ್ತು ಈ ಸರ್ಕಾರ ಪರಿಸ್ಥಿತಿ ಕೂಡ ಈ ಲೆವೆಲ್ ಬರಕ 2,36,000 ಕೋಟಿ, 2,36,000 ಕೋಟಿ ಇದ ಬಿಜೆಪಿ ಮಹಾಶಯರ ವಿದೌಟ್ ಅಮೌಂಟ್ ಟೆಂಡರ್ ಮಾಡೋದ್ರಲ್ಲ, ನಾವು ದುಡ್ಡ ಇಲ್ಲ ಅವ್ರ ಹತ್ರ, ಟೆಂಡರ್ ಮಾಡೋದ್ರು. ಟೆಂಡರ್ ಮಾಡೋಂತ ದುಡ್ಡು ಯಾರು ಕೊಡ್ಬೇಕೀಗ ಅದನ್ನ? ಟೆಂಡರ್ ಅದು ಪಾಪ ಕಾಂಟ್ರಾಕ್ಟರ್ಗಳೆಲ್ಲ ಸುಸೈಡ್ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಬಂದರು ಇವ್ರು ಮಾಡಿದಂತ ಕೆಲಸಕ್ಕೆ.